ನಾವು ಆಡುವ ಪ್ರತಿಯೊಂದು ಮಾತು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು. ನಾವು ಮಾಡುವ ಕಾರ್ಯ ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು. ಇದು ನನ್ನ ಕಾನ್ಸೆಪ್ಟ್ ಎಂದು ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ಎಂಎಲ್ಎ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಗೆ ಯಾದಗಿರಿಯಲ್ಲಿ ಪ್ರತಿಕ್ರಿಯೆ ನೀಡಲು ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ನಕಾರ ವ್ಯಕ್ತಪಡಿಸಿ, ಜನರಿಗೆ ಉಪಯೋಗವಿಲ್ಲದ ಮಾತು ನಾನು ಆಡಲ್ಲ, ಅದನ್ನ ಕೇಳಬೇಡಿ. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಪ್ರಶ್ನೆಗೆ ನಗುತ್ತಲೇ ಮಾತನಾಡಿದ ಸಚಿವರು, ಅದು ನಾವು ಮಾಡುವ ಕೆಲಸ, ಅದು ಸಿಎಂ ಮಾಡುವ ಕೆಲಸವೆಂದು ಹೇಳಿದರು.
ಸರ್ ಮಾಡಲ್ಲ.
ಸಿಎಂ ಅವ್ರದ್ದು ಏನಾದ?
ಹಾಂ,
ಅಲ್ಲ ಸರ್, ಈಗ ಯತೀಂದ್ರ ಅವರು ಹೇಳಿದ್ದಾರೆ 5 ವರ್ಷ ಸಿದ್ದರಾಮಯ್ಯ ಅವರು ಸಿಎಂ.
ನೋಡಿ ಇಲ್ಲಿ ಕೇಳಿ ನೋಡಿ, ನಾನು ಹೇಳ ಒಂದು ಮಾತು ನಿಮಗೆ. ನಾವು ಆಡ್ತಕ್ಕಂಥ ಪ್ರತಿಯೊಂದು ಮಾತು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಹಾಗಾಗಿ ಜನರಿಗೆ ಉಪಯುಕ್ತ ಇಲ್ಲದೆ ಇರ್ತಕ್ಕಂಥ ಮಾತು ನಾನು ಅದ್ರ ಬಗ್ಗೆ ಆಡೋಕ್ಕೆ ಹೋಗೋದಿಲ್ಲ, ಅವು ಕೇಳೋಕೆ ಹೋಗೋದಿಲ್ಲ.
ಸರ್, ಸಿಎಂ ಹೇಳಿದ್ದಾರೆ ಸಂಪುಟ ವಿಸ್ತರಣೆ ಬಗ್ಗೆ.
ಆಯ್ತು, ಅದೆಲ್ಲ ನಮ್ಮ ಕೆಲಸ ಅಲ್ಲ, ಅದು CM ಕೇಳಬೇಕು ನೀವು.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.